ಹೆಂಗೆ ಬಿದ್ದೆ ಅಂದರೆ ಫ್ರೆಂಡ್ಸ್, ಇವತ್ತು ಜೀವನದಲ್ಲಿ ಇನ್ನೊಂದ್ಸಲಿ ಡ್ಯಾನ್ಸೇ ಆಡಬಾರ್ದು ನಾನು.
ಬೆಲ್ಟ್ ಹಾಕಮ್ಮ ಫಸ್ಟು.
ಜಾಸ್ತಿ ಆಗುತ್ತೆ.
ಫಸ್ಟು ಏನು ಮಿನಿಸ್ಟರ್ ಆಗಿದ್ದೀರಾ? Next?
Next CID officer.
Next?
Next DDT agency.
ಹಾಂ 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 ಹಾಂ
ಇವಾಗ ಕಂಪಲ್ಸರಿ ಏಜೆನ್ಸಿ ಆಗಿದ್ದೀನಿ.
ಪಾಹಿ ಮಾಂ ಪಾಹಿ ಜಗ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಏನು ಮಾಡ್ತಾ ಇದ್ದೀರಾ? ಎಲ್ರದ್ದು ಊಟ ಆಯಿತಾ? ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಯಾಕಂದರೆ ಜೀವನದಲ್ಲಿ ಚೆನ್ನಾಗಿರೋದಕ್ಕಿಂತ ದೊಡ್ಡ ಸಾಧನೆ ಬೇರೆ ಇನ್ನೊಂದಿಲ್ಲ. ಆದ್ದರಿಂದ ಜೀವನದಲ್ಲಿ ಚೆನ್ನಾಗಿರೋಕ್ಕೆ ಆಸೆ ಪಡಿ, ಆಯಿತಾ? ಇನ್ನು ಇವತ್ತಿನ ವಿಷಯ ಏನಪ್ಪ ಅಂದರೆ, ತುಂಬ ಸುಸ್ತಾಗಿದೆ, ಕಾಲು ಕೈಯೆಲ್ಲ ನೋವಾಗಿದೆ. ಇವತ್ತೊಂದು ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲಿ ಕುಣ್ದು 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 ಕಾಲೆಲ್ಲ ನೋವು ಬಂದ್ಬಿಟ್ಟೈತೆ, ಕುತ್ಕೊಳ್ಳೋಕ್ಕೂ ಆಗ್ತಿಲ್ಲ, ಸೊಂಟ ನೋವು ಆಗ್ತಿದೆ. ಇನ್ನು ನಾನು ಹೋಗಿದ್ದ ಜಾಗದಲ್ಲಿ ಇವತ್ತೊಂದು ಮಾತು ಕೇಳಿದೆ ಕಿವಿಯಾರ. ಅದು ಏನು ಮಾತು ಅಂದರೆ, ಒಬ್ಬರು ತಾಯಿ ನನಗೆ ಇವತ್ತೊಂದು ಮಾತು ಹೇಳಿದ್ರು. ಅಮ್ಮ ಯಾಕಮ್ಮ ನೀವು ಇಲ್ಲಿದ್ದೀರಾ, ನಿಮ್ಮ ಮಕ್ಕಳಿಲ್ವಾ ಅಂತ ಕೇಳಿದೆ ನಾನು. ಅದಕ್ಕೆ ಆ ಅಮ್ಮ ಹೇಳ್ತು, ಏನಿಲ್ಲ ಮೇಡಮ್ ಅವರು ಜಡ್ಜ್ ಹೆಂಡ್ತಿ, ಏನಿಲ್ಲ ಮೇಡಮ್, ನಾನು ದುಡ್ಡು ದುಡಿಯೋಕ್ಕೋಸ್ಕರ ನನ್ನ ಮಕ್ಕಳನ್ನ ಹಾಸ್ಟೆಲಲ್ಲಿ ಬಿಟ್ಟು ಓದಿಸ್ದೆ, ಹಂಗೇನೆ ಇವಾಗ ಅವ್ರು ದುಡಿಯೋಕ್ಕೋಸ್ಕರ ನಮ್ಮನ್ನು ಆಶ್ರಮದಲ್ಲಿ ಬಿಟ್ಟಿದ್ದಾರೆ. ನನಗೆ ಏನು ಹೇಳಬೇಕು ಗೊತ್ತಾಗಲಿಲ್ಲ. ನಿಜವಾಗ್ಲೂ ಕೇಳೋರ್ಗೆ ಇದೊಂದು ಮಾತು ಥರ ಕೇಳಿಸ್ಬೋದು, ಬಟ್ ಅರ್ಥ ಮಾಡ್ಕೊಳ್ಳೋರ್ಗೆ ಇದು ತುಂಬ ಅರ್ಥ ಕೊಡುತ್ತೆ ಅಲ್ವಾ? ದುಡ್ಡು ದುಡಿಯೋಕ್ಕೋಸ್ಕರ ಮಕ್ಕಳನ್ನ ಹಾಸ್ಟೆಲಲ್ಲಿ ಬಿಟ್ಟು ಓದಿಸ್ರಂತೆ, ಅದೇ ಮಕ್ಕಳು ಇವಾಗ ಅವ್ರ ದುಡ್ಡು ದುಡಿಯೋಕ್ಕೋಸ್ಕರ ಅಪ್ಪ ಅಮ್ಮನ ಆಶ್ರಮಕ್ಕೆ ಸೇರಿಸಿದಾರಂತೆ. ತುಂಬ ಬೇಜಾರಾಯಿತು. ನಾವು ಮಾಡಿದ್ದೇ ಕರ್ಮ, ನಾವೇ ಅನುಭವಿಸ್ಬೇಕು, ಅನುಭವಿಸ್ತಿದ್ದೀವಿ ಮೇಡಮ್, ನನ್ನ ಮಕ್ಕಳನ್ನೇನು ಅನ್ಬೇಡಿ ಅಂದ್ಬಿಟ್ರು. ನಾವೇನು ಅನ್ನೋಕ್ಕೂ ಆಗಲಿಲ್ಲ. ಇನ್ನು ನಾನು ಹೋಗಿದ್ದ ಜಾಗದಲ್ಲಿ ಏನೇನಾಯಿತು, ಹೆಂಗೆಂಗಾಯಿತು, ತುಂಬ ಜನ ಕಮೆಂಟ್ ಮಾಡ್ತಿದ್ರಿ, ಪ್ರಮೋಷನ್ ಮಾಡ್ತಿದ್ಯಾ, ದುಡ್ಡು ಮಾಡ್ಕೊತಿದ್ಯಾ ಅಂತ. ಎಂಥದ್ದು ಇಲ್ಲ, ನಾನೊಂದು ಜಾಗಕ್ಕೆ ಹೋಗಿ ನಮ್ಮ ಕೈಲಾದಷ್ಟು ಸೇವೆ ಮಾಡ್ಕೊಂಬಂದಿದ್ದೀವಿ. ಅದು ಯಾವುದೂ ಸೇವೆ ಮಾಡಿರೋದು ಹಾಕಿಲ್ಲ, ಬಟ್ ಇಷ್ಟು ಓಪನ್ನಾಗಿ ಹೇಳ್ತಾ ಇದ್ದೀವಿ ಅಂದರೆ ಏನೋ ಮಾಡಿದ್ದೀವಂತ. ನೀವು ಆದಷ್ಟು ನಾನು ಇವಾಗ ಹೇಳೋ ಜಾಗಕ್ಕೆ ಹೋಗಿ ಅಷ್ಟು ಕೊಡ್ದಿರೋ ಒಂದಿಷ್ಟಾದರೂ ಕೊಡಿ. ನಿಮ್ಮಿಂದ ನಾನು ಅಲ್ಲಿಗೋಗಿರೋದು, ನೀವು ಕೊಟ್ಟಂಗೆ ಅದು, ನಾನು ಕೊಟ್ಟಂಗಲ್ಲ, ನೀವು ಕೊಟ್ಟಂಗೇನೆ. ಆದರೂ ಒಂಚೂರು ಸಪೋರ್ಟು ಅಷ್ಟೇ. ನಿಮ್ಮ ಸಪೋರ್ಟ್ಗೆ ಏನು ಹೇಳಬೇಕು ಗೊತ್ತಿಲ್ಲ.
ನನಗಂತೂ ಇವತ್ತು ಹೊಸ ಅನುಭವ. ನಮ್ಮ ಅಪ್ಪ ಅಮ್ಮನ ಒಂದೇ ಒಂದು ಇಷ್ಟು ಪ್ರೀತಿ ಮಾಡ್ತಿದ್ದೇನೋ, ಇವತ್ತಿಂದ ಬೆಟ್ಟದಷ್ಟು ಪ್ರೀತಿ ಮಾಡಬೇಕು ಅಂತ ಅನಿಸ್ಬಿಟ್ಟಿದೆ. ಇನ್ನು ಬನ್ನಿ, ಏನೇನಾಯಿತು ಇವತ್ತು, ಎಲ್ಲೆಲ್ಲಿ ಹೋದೆ ಅದೆಲ್ಲ ಹೇಳ್ತೀನಿ, ನೋಡ್ಕೊಂಬರೋಣ. ಬನ್ನಿ.
ಯಾವಾಗಲೂ ಇದು ಹಾಕಳಮ್ಮ, ಬೆಲ್ಟ್ ಹಾಕಮ್ಮ ಫಸ್ಟು. ನಿಂಗೆ ಎಷ್ಟು ಸಲ ಹೇಳ್ತೀನಿ ನಾನು. ಹೋಯ್ತು ಹೋಯ್ತು, ಅಲ್ಲಿ ನಿಲ್ಸಲ್ ನಡೆ, ಇಳಿತೀನಲ್ಲ ಅಲ್ಲಿ.
ಹೋಗಲ್ಲ ಮೇಡಮ್. ಬಸ್ಸು ಇದೆ ನಾನು.
ಇದೇ ಕಣಮ್ಮ, ಬಿಡ ನಡಿಯಮ್ಮ.
ಅವ್ರು ಹೋಗಲ್ಲ, ಇಳ್ಸಲ್ಲ.
ಅಯ್ಯೋ.
ಅವಳ ಮನೆ ತಗೊಂಡ.
ಇಲ್ಲೇ ಬಿಡು, ಅಲ್ಲಿಗೆ ಯಾಕೆ ಬಿಡ್ತೀಯ ನನ್ನ? ಅಲ್ಲಿಂದ ಬೇರೆ ನಡ್ಕೊಂಬರ್ಲ ನಾನು?
ಇಲ್ಲ, ಬಸ್ ಕ್ಯಾಚ್ ಮಾಡ್ತೇನೆ ನೋಡು.
ಏ ಬೇಡ ಬಿಡಮ್ಮ, ಇನ್ನೇನು ಇನ್ನೊಂದು ಬತ್ತೈತಲ್ಲ, ಹೋಗ್ತೀನಿ ನಾನು. ಹುಷಾರು. ಹಾಂ, ಬಾಯ್.
ರಿಯಲ್ ಕೇಳು.
ಬಾಯ್.
ಹಾಂ, ಬಾಯ್.
ಬಾಯ್.
ಫ್ರೆಂಡ್ಸ್, ನಮ್ಮ ಅಕ್ಕ ಎಲ್ಲೋದ್ಲು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನೋಡಿ, ನಮ್ಮ ಮನೆಯವ್ರನ್ನ ನನ್ನ ಮಗನ್ನೆಲ್ಲ ಡ್ಯೂಟಿ ಕಳಿಸಿ ನಾಷ್ಟ ಮಾಡಿಕೊಟ್ಟು ನಾನು ಒಂದೊಳ್ಳೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಅಲ್ಲಿಗೆ ನನ್ನ ಸಿಸ್ಟರ್ ಕೂಡ ಬರ್ತಾರೆ, ಗಂಗಾ ಅವರು. ಇನ್ನು ಬಸ್ ಹತ್ತದೆ ನಾನು. ಇನ್ನು ಅವ್ರು ಆಲೇ ರೀಚ್ ಆಗಿದ್ದಾರೆ ಬೈಕಲ್ಲಿ. ಬನ್ನಿ, ಅಲ್ಲಿ ಏನೇನಾಗುತ್ತೆ ನೋಡೋಣ. ನಿಜವಾಗ್ಲೂ ಅಳೋದಂತೂ ತಪ್ಪಲ್ಲ ಇದು ನೋಡಿದ್ಮೇಲೆ.
ಅಣ್ಣ, ಅಮ್ಮ ಆಶ್ರಮಕ್ಕೆ ಬಂದಿದ್ದೀನಿ. ನಮ್ಮ ಮಿನಿಸ್ಟರ್ ಸಿಕ್ಕಿದ್ದಾರೆ. ಮೇಡಮ್ ನಮಸ್ತೆ.
ಎಲ್ರಿಗೂ ನಮಸ್ಕಾರ, ಅಭಿವಂದನೆಗಳು.
ಮೇಡಮ್, ನೀವು ಯಾವ ದೇಶದಿಂದ ಬಂದಿರೋದು?
ನಾವು ದೈವಿಕ ಲೋಕದಿಂದ ಬಂದಿರೋದು.
ದೇವಲೋಕದಿಂದ ಬಂದಿದ್ದೀರಾ?
ದೈವಿಕ ಲೋಕದಿಂದ ಬಂದಿರೋದು.
ದೇವಿಗಳ ಲೋಕದಿಂದ ಬಂದಿದೆ.
ದೈವಿಕ ಲೋಕದಿಂದ ಬಂದಿರೋದು.
ನೀವು ದೈವಿಗಳ ಲೋಕದಿಂದ ಬಂದಿರೋದು.
ಎಸ್.
ಓಕೆ, ನೀವು ಇವಾಗ ಏನು ಮಿನಿಸ್ಟರ್, ಯಾವ minister?
Minister ಬಂದು out of country minister.
Out of country minister.
Of full of Indian minister.
Yeah, full of Indian minister. And English speaking?
English and speaking to wells to you and very my husband and wife and in those to you and very impulsings and very Japanese and flightings is very nice is fashions to you as pregnant our mommy. It is I am very big no. As is speaking to wells to you and pregnant mans. This is no hands babies. ಒಂದೊಂದು ಮನೆಗೆ ಒಂದು 20 ಮಕ್ಕಳು ಕೇಳಿದ್ದಾರೆ. 20, 25 babies want.
Is it?
Is it money as paving not to you. My husband to you so very hot, very famous my husband to you and very well since to you and very nice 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 to you and beautiful and pregnant. I will be backing. I will backing. No, it is a very flighty flight is a very no.
Yeah, understand. What is your problem is
I am a very out of country and dance rings.
Yeah, dance rings, drinks.
Dance ring.
Oh, dance rings, not drinks.
ಜೆಂಟ್ಸಿಗೆ ಬಂದ್ಬಿಟ್ಟು ಡ್ಯಾನ್ಸರ್ ಅಂತಾರೆ.
ಲೇಡೀಸ್ ಬಂದು ಡ್ಯಾನ್ಸರಿಂಗ್ ಅಂತಾರೆ. I will famous dancering.
Dancering, okay. ಈ ಇಂಗ್ಲಿಷ್ ನಿಮಗೆ ಬರ್ತದೆ ನೋಡ.
ನನಗೆ
English.
ಬಂದ್ಬಿಟ್ಟು ಮ್ಯಾಡ್ ಅಂತ ಹೇಳಿದ್ದಾರೆ ಇಲ್ಲಿ ಬಂದ್ಬಿಟ್ಟು.
Yeah, I also mad.
ಹಾಂ,
ನನ್ನ I will not. My friend
ನೀವು ಮ್ಯಾಡಲ್ಲ, ನಾವೇ mad.
No, I am totally mental and mad and buffet ಇಂದ bucket ಇಂದ and England, Africa, South Africa, America and me.
Hanmi has Nana is those is sister.
Yeah.
ಹಾಂ, ಯಾ ಯಾ, ಏ ಕ್ಲಾಪ್ಸ್ ಹೊಡೀರಪ್ಪ.
We are sisters and brothers.
My friend, my company's numbers to my friends, best friends you to and very nice, very எங்கள் தெய்வீக லோகத்தில் இருக்கிறவர்கள ரொம்ப நல்லா ஸ்மூத்தாக பேசுவோம்.
Yeah.
நாங்கள் ஒருத்தருக்கு ஒருத்தர் நாங்கள் ಒಬ್ರಿಗೊಬ್ರು ನಿಷ್ಠುರ ಎಲ್ಲ ಮಾಡ್ಕೊಳ್ಳಲ್ಲ, நல்ல ಫ್ರೆಂಡ್ಲಿಯ.
Oh my God, English, Kannada, Tamil, Telugu, all languages coming.
hall
BA, BCom, MCom, no English. Why, man? Stop, man. Thank you, thank you, madam. Thank you so much.
ಇಲ್ಲ, ಮ್ಯಾಡ್ ಅಂತ ಹೇಳಿದ್ದಾರೆ, ಅದು ಎಕ್ಸ್ಪ್ಲೈನ್ ಮಾಡ್ತಾರೆ.
Yeah.
Woman ಅದ ಮೂಗಿ ಅಂತ ಹೇಳಿದ್ದಾರೆ, ಅದು ಎಕ್ಸ್ಪ್ಲೈನ್ ಮಾಡ್ತಾರೆ.
Yeah.
Very joking is baby is a very nice to you and
Yeah. And members is there pregnant?
How much babies?
Pregnant.
pregnant.
ನೀವು ಇವಾಗ ತಾಯಿ ಆಗಿದ್ದೀರಾ?
ಇದು ಈ ಮಕ್ಕಳನ್ನ ನಾವು ಯಾರಿಗೂ ಕೊಡಲ್ಲ ನಮಗೆ.
ಮಗು ಇದೆಯಾ? ಎಷ್ಟು ಮಕ್ಕಳಿದೆ ನಿಮ್ಮ ಹತ್ರ?
ಇಷ್ಟು ದಿನ
ಇವಾಗ ಟೂ ಬೇಬೀಸ್ ನಮಗೆ, ಮಿಕ್ಕಿದೆಲ್ಲ ಕೊಟ್ಬಿಡ್ತೀವಿ. ಒಂದು German babies, ladies babies.
Total.
German babies 2 ಇದೆ.
One.
One German baby ಇದೆ.
London babies one.
London baby ಒಂದಿದೆ.
ಅದು ಎರಡು ನಮಗೆ.
ಜರ್ಮನ್ ಬೇಬಿ, ಲಂಡನ್ ಬೇಬಿ ಒಂದಿದೆ. ನೆಕ್ಸ್ಟ್ ಟೋಟಲ್ ಎಷ್ಟು ಬೇಬಿ ಇದೆ ನಿಮ್ಮ ಹತ್ರ?
Total 375 last, 400 and last.
400 people children, your babies.
Yes.
Where is the baby?
Yeah.
Magnet ಇಟ್ಕೊ ಬರುತ್ತೆ ಗಂಗಾ, ಮ್ಯಾಗ್ನೆಟ್ ಇಡು ಬರುತ್ತೆ, ಮ್ಯಾಗ್ನೆಟ್ ಇಟ್ರೆ ಬರುತ್ತೆ.
Oh my God, ಎಲ್ಲಿ ಬರುತ್ತೆ ಇಷ್ಟು ಬೇಬೀಸ್? ನೀವು ಇಷ್ಟು ಮದರ್ ತೆರೇಸಾ
ಇಲ್ಲ, ಅದು ಬಂದ್ಬಿಟ್ಟು ಒಂದೇ ಸತಿ ತೆಗಿಯಲ್ಲ. ಅದು ಬಂದು ಸ್ವಲ್ಪ ಸ್ವಲ್ಪ ತೆಗೆದು ಬೇಕು ಆ ಟೈಮಿಗೆ ತೆಗೆದು ಅವ್ರಿಗೆ ಇಂಪಾರ್ಟೆಂಟ್ ಒಪ್ಪಿಸ್ಬಿಡ್ತೀವಿ ಅವ್ರ ಮನೆ ಕೈಯಲ್ಲಿ.
ಬೇಕಂದಾಗ ಬರ್ತದೆ baby. Oh my God, if you want any baby.
ಆ ಟೈಮಿಂಗ್ಸ್ ನಾವು ರಿಲೀಸಿಂಗ್ ಮಾಡಿ ಕೊಟ್ಬಿಡ್ತೀವಿ ಅವ್ರ ಕೈಗೆ, ಅವರೇ ಕರ್ಸ್ಬಿಟ್ಟು.
ಬೇಬಿನ ರಿಲೀಸ್ ಮಾಡ್ತೀರಾ?
ಅದು ಶ್ರಮಕ್ಕಿಂದ.
ಸ್ಟಮಕ್ ಇವಾಗ ಬೇಬಿ ಇದೆಯಾ?
ಎಸ್.
ಅಕ್ಕ, ಅಕ್ಕ, ನಾನೇ ಮೆಂಟಲ್ ಅಕ್ಕ, ನನ್ಗೆ ಯಾಕಕ್ಕ ಹುಚ್ಚಿಸ್ತಿದ್ಯಾ?
ಎರಡು ಬೇಬಿ ಬೇಕಂತೆ, ಜರ್ಮನ್ ಬೇಬಿ, ಲಂಡನ್ ಬೇಬಿ ಬೇಕಂತೆ.
ಗಂಗಾ ಸ್ಟಾಪ್ ಮಾಡು, ಇಲ್ಲರ ನಿಜವಾಗ್ಲೂ ನೀನು ವಾಪಸ್ ಬರಲ್ಲ, ಇಲ್ಲೇ ಸ್ಟೇ ಆಗ್ಬಿಡ್ತೀಯ.
ಅಕ್ಕ,
ಇಲ್ಲ, ಇವಳು ಏನ್ ಚೆನ್ನಾಗಿದ್ದಾಳೆ, ಇವಳು ಹೋಗಿ ಇಷ್ಟೊಂದು ಪ್ರೀತಿ ಮಾಡ್ತಾರಲ್ಲ ಎಲ್ರು, ಸ್ಯಾಮ್ ಸಮುದ್ರ ಹೋಟೆಲ್ನವರು ಎಲ್ಲ ಪ್ರೀತಿ ಮಾಡ್ತಾರಲ್ಲ, ಎಲ್ಲ ಅವ್ರ ಸೋದರ ಅಕ್ಕ.
ನಮ್ಮನ್ನ ಪ್ರೀತಿ ಮಾಡ್ತಿದ್ದಾರೆ. ಓಕೆ, ನಾನ್ ಚೆನ್ನಾಗಿಲ್ಲ ಆದ್ರೂ.
ಅವರು ಎಲ್ರನ್ನೂ.
ಇವ್ರನ್ನೆಲ್ಲ ನೋಡಿ ನಿಜವಾಗ್ಲೂ ತುಂಬ ಅಳು ಬಂತು. ನಿಮ್ಮ ಸಹಾಯದಿಂದ ನಮ್ಮ ಕೈಲಾದಷ್ಟು ಸಹಾಯ ನಾವು ಮಾಡಿದ್ದೀವಿ ಹೋಗಿ. ದಯವಿಟ್ಟು ನೀವು ಸಹಾಯ ಮಾಡಬೇಕಂದ್ರೆ ಒಂದು ಸಲ ಭೇಟಿ ಕೊಡಿ. ಯಾರಾದರೂ ಹೋದ್ರೆ ಎಷ್ಟು ಖುಷಿ ಪಡ್ತಾರೆ ಗೊತ್ತಾ? ಈ ಅಮ್ಮನ ಸಾಂಗ್ ಕೇಳಿ.
ಈ ಮಾಂ ಪಾಹಿ ಜಗ ಜನನಿ ಪಾಹಿ ಮಾಂ ಕರುಣೆಯು ಪಂಕೆ ಅಂಬಿಕೆಯೇ ಪಾರ್ವತಿಯೇ ಅಂಬಿಕೆಯೇ ಪಾಹಿ ಜಗ ಜನನಿ ಪಾಹಿ ಮಾಂ ಕರುಣೆಯು ಪಂಕೆ ರುಹನಯ ನೇ ಪಾಹಿ ಜಗ ಜನನಿ ಅಂಬಿಕೆ ನಿರುಪಮ ಸುಂದರಿ ನೀರಜನಾವಸು ವಲ್ಲಭನೂತನ ನೀರಜ ನಾವಸು.
ನನ್ನ ಕಣ್ಣಲ್ಲಿ ಇವತ್ತು ಎಷ್ಟು ನೀರು ಹರೀತು ಅಂತ ನನಗೆ ಮಾತ್ರ ಗೊತ್ತು. ಯಾಕಂದರೆ ಅಷ್ಟು ನೋವಾಗೋಯ್ತು ಇವ್ರನ್ನೆಲ್ಲ ನೋಡಿ. ನಾವು ಮನೇಲಿ ನಮ್ಮ ತಾಯಿ ತಂದೆಯರಿಗೆ ಒಂಚೂರು ಬೆಲೆ ಕೊಡಲ್ಲ. ಊಟಕ್ಕೆ ತಿಂದರೆ ಆಯಿತು ಬಿಡು, ಏ ಅದನ್ನು ಯಾರು ತಿಂತಾರೆ, ಇದನ್ನು ಯಾರು ತಿಂತಾರೆ, ಎಷ್ಟು ನೆಗ್ಲೆಕ್ಟ್ ಮಾಡ್ತೀವಿ. ಇಲ್ಲಿ ಊಟದ ಟೈಮ್ಗೆ ಈ ಜನ ಎಷ್ಟು ಕಾಯ್ತಾರೆ, ಊಟಕ್ಕೋಸ್ಕರ ಎಷ್ಟು ಶ್ರಮ ಪಡ್ತಾರೆ ಅಂದರೆ ಇದು ಒಂದು ಸಲ ಕಣ್ಣಲ್ಲಿ ನೋಡಬೇಕು ನೀವು. ನಾನು ಅಷ್ಟು ಜೋರಾಗಿ ಮಾತಾಡ್ತಿದ್ದವಳು ನಾನು ಯಾಕೆ ಮಾತಾಡೋಕ್ಕಾಯ್ತಿಲ್ಲ ಅಂದರೆ ನನಗಷ್ಟು ನೋವು. ಇನ್ನು ನಾನು ಏನು ಕುಣ್ದಿದ್ದೀನಿ ಅಂತ ಹೇಳಿದ್ನಲ್ವ, ಅದು ಏನು ಕುಣ್ದಿದ್ದೀನಿ, ಹೆಂಗೆ ಕುಣ್ದಿದ್ದೀನಿ ಅಂತ ಇದು ಸುಮ್ಮನೆ ಒಂದು ಝಲಕ್ಕು. ನೆಕ್ಸ್ಟ್ ವೀಡಿಯೋದಲ್ಲಿ ಫುಲ್ ಹಾಕ್ತೀನಿ. ಈ ವಿಡಿಯೋ ಲಾಂಗ್ ಆಗುತ್ತೆ. ದಯವಿಟ್ಟು ಇಂಥವ್ರಿಗೊಂದು ಸಹಾಯ ಮಾಡೋಣ, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ಇನ್ನೂ ಫುಲ್ ವೀಡಿಯೋ ಇದೆ, ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.